ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಮಹತ್ವ ಜಾಸ್ತಿ ಮತ್ತು ಕಾಗೆಗಳ ಅವಶ್ಯಕತೆನೂ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಹಿರಿಯರ ಪೂಜೆ ಮಾಡಿ ನಾವಿಡುವಂಥ ಪ್ರಸಾದನ ಕಾಗೆಗಳು ಮೊದಲು ಅಂದರೆ ತಿನ್ನಬೇಕು, ಕಾಗೆಗಳು ಮುಟ್ಟಬೇಕು ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದರೂ ನಾವಿಟ್ಟಂಥ ಎಡೆ ಊಟನ ಕಾಗೆ ತಿನ್ನಲಿಲ್ಲ, ಮುಟ್ಟಲಿಲ್ಲ ಅಂದರೆ ಏನು ಮಾಡಬೇಕು? ನಾವೆಲ್ಲರೂ ತಿಳ್ಕೊಂಡಿರೋ ಹಾಗೆ ನಮ್ಮ ಪೂರ್ವಜರು ಕಾಗೆಯ ರೂಪದಲ್ಲಿ ಬರ್ತಾರೆ, ನಾವು ಕೊಡುವಂಥ ಆಹಾರನ ಅವರು ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ ಅಲ್ವಾ? ಅಕಸ್ಮಾತಾಗಿ ಕಾಗೆಗಳು ಬಂದರೂ ಕೂಡ ಯಾರೋ ನಮ್ಮ ಹಿರಿಯರೇ ಬಂದಿರಬಹುದು ಅಂದ್ಕೊಂಡು ನಾವು ಏನಿರುತ್ತೋ ಅವತ್ತೊಂದಿನ ಒಂದು ಸ್ವಲ್ಪ ಅದಕ್ಕೆ ತಿನ್ನೋದಕ್ಕೇನಾದರೂ ಕೊಟ್ಟು ಕಳಿಸ್ತೀವಿ. ಇದು ತುಂಬ ಒಳ್ಳೆಯದು. ಮನುಷ್ಯನ ಕರ್ಮ ಫಲವನ್ನು ಕಡಿಮೆ ಮಾಡೋದಕ್ಕೆ ಅಂತಲೇ ಈ ಪಕ್ಷಿಗಳು ಆಗಾಗ ಮನೆ ಹತ್ರ ಬರುತ್ತೆ. ಅದೇ ರೀತಿ ಪಿತೃಪಕ್ಷದಲ್ಲಿ ನಮ್ಮ ಹಿರಿಯರ ಹೆಸರೇಳಿ ನಾವು ಕೊಡುವಂಥ ಎಡೆ ಪ್ರಸಾದವನ್ನ ಕಾಗೆಗಳು ತಿನ್ನಬೇಕು ಅಥವಾ ಅದು ಮುಟ್ಟಬೇಕು. ಅದಕ್ಕೆ ಇಷ್ಟ ಆಗುವಂಥ ತಿಂಡಿನ ಅದು ಬಾಯಲ್ಲಿ ಕಚ್ಕೊಂಡು ತಗೊಂಡು ಹೋಗುತ್ತೆ. ಅಷ್ಟೇ ಅಲ್ಲ, ಅದು ತಿನ್ನೋ ಪದಾರ್ಥನ ನೋಡಿದ ತಕ್ಷಣ ತನ್ನ ಜೊತೆಗಾರರನ್ನೆಲ್ಲ ಕೂಗಿ ಕರೆಯುತ್ತೆ. ನಾವು ಇಡುವಂಥ ಎಡೆ ಪ್ರಸಾದನ ಕಾಗೆಗಳೇ ಯಾಕೆ ಮುಟ್ಟಬೇಕು? ಪುರಾಣದ ಪ್ರಕಾರ ಒಂದು ಕತೆ ಇದೆ. ಬೇರೆ ಪ್ರಾಣಿ ಪಕ್ಷಿಗಳು ಮುಟ್ಟಿದ್ರೆ ಏನಾಗತ್ತೆ? ಬನ್ನಿ ಈಗ ಒಂದು ಚಿಕ್ಕ ಕತೆ ನಿಮಗೆ ಹೇಳ್ತೀನಿ. ತ್ರೇತಾಯುಗದಲ್ಲಿ ಶ್ರೀರಾಮ ವನವಾಸಕ್ಕೆ ಹೋದಾಗ ಇಂದ್ರನ ಮಗ ಜಯಂತ ಕಾಗೆ ರೂಪವನ್ನ ಪಡ್ಕೊಂಡು ಸೀತಾದೇವಿಯನ್ನ ಕುಕ್ಕೋದಕ್ಕೆ ಮುಂದಾಗ್ತಾರೆ. ಅಂದ್ರೆ ಅವರು ಅವರನ್ನ ತುಂಬಾನೇ ಅಟ್ಟಾಡಿಸ್ತಾ ಇರ್ತಾರೆ. ಸೀತಾದೇವಿ ಎಲ್ಲಿ ಹೋದ್ರೂ ಕೂಡ ಬಿಡೋದಿಲ್ಲ, ಅವರ ಹಿಂದಿಂದನೇ ಹೋಗಿ ಕುಕ್ಕೋದಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಇದನ್ನ ನೋಡಿದಂಥ ಶ್ರೀರಾಮಚಂದ್ರ ಅಲ್ಲೇ ಬಿದ್ದಿದಂಥ ಒಣ ಹುಲ್ಲಿನಿಂದ ಬಾಣವನ್ನ ಮಾಡಿ ಆ ಕಾಗೆಗೆ ಹೊಡಿತಾರೆ. ಇದರಿಂದ ತುಂಬಾನೇ ನೋವಾದಂಥ ಕಾಗೆ ಶ್ರೀರಾಮನ ಹತ್ರ ಬಂದು ಕ್ಷಮೆ ಯಾಚಿಸುತ್ತೆ. ಆಗ ಶ್ರೀರಾಮ ಆ ಕಾಗೆಗೆ ಒಂದು ವರವನ್ನ ಕೊಡ್ತಾರೆ. ಇನ್ನು ಮುಂದೆ ಪೂರ್ವಜರಿಗೆ ಕಾಗೆಗಳ ಮೂಲಕ ಮಾತ್ರ ಮೋಕ್ಷ ಸಿಗಬೇಕು ಅಂತ. ಶ್ರೀರಾಮನು ಕಾಗೆಗಳಿಗೆ ನೀಡಿದಂಥ ಈ ವರದಿಂದಾಗಿ ಪಿತೃಪಕ್ಷದಲ್ಲಿ ಮತ್ತೆ ಶ್ರಾದ್ದ ಕಾರ್ಯ ಮಾಡುವಾಗ ಕಾಗೆಗಳಿಗೆ ಆಹಾರವನ್ನ ನೀಡಲಾಗುತ್ತೆ. ಈ ಸಮಯದಲ್ಲಿ ನಮಗೆ ಕಾಗೆಗಳು ಸಿಗದೇ ಇದ್ದಾಗ ಅಥವಾ ಕೆಲವು ಸಲ ಕಾಗೆಗಳು ಬಂದರೂ ಕೂಡ ನಾವಿಟ್ಟಿರುವಂಥ ಆಹಾರನ ಅದು ತಗೊಳ್ಳೋದೇ ಇಲ್ಲ, ತುಂಬ ಹೊತ್ತು ಕಾಯ್ತಾ ಇರಬೇಕು, ಈ ರೀತಿ ಎಲ್ಲ ಆಗತ್ತೆ. ಆಗ ನಾವು ಅಂದ್ಕೊಳ್ತೀವಿ ನಮ್ಮ ಹಿರಿಯರಿಗೆ ಏನೋ ಮನಸ್ಸಿಗೆ ಸಮಾಧಾನ ಆಗಿಲ್ಲ, ಅಥವಾ ನಾವೇನೋ ತಪ್ಪು ಮಾಡಿದ್ದೀವಿ, ಅಥವಾ ಅವರ ಪ್ರೀತಿ ಪಾತ್ರರ ಕೈಯಿಂದ ಊಟ ಇಡಬೇಕಾಗಿತ್ತೇನೋ, ಈ ಥರ ಎಲ್ಲ ಮಾತಾಡೋದನ್ನು ನಾವು ನೋಡಿರ್ತೀವಿ, ಕೇಳಿರ್ತೀವಿ.
ಅಕಸ್ಮಾತ್ ನಾವು ಹಿರಿಯರ ಪೂಜೆ ಮಾಡಿ ಇಟ್ಟಂಥ ಆಹಾರವನ್ನು ಕಾಗೆಗಳು ಮುಟ್ಲಿಲ್ಲ ಅಂದರೆ ಏನು ಮಾಡಬೇಕು? ಎಷ್ಟೋ ಮನೆಗಳಲ್ಲಿ ಗಂಟುಗಟ್ಟಲೆ ಕಾಯ್ಕೊಂಡಿರ್ತಾರೆ. ಯಾಕೆ ಅಂದರೆ ಕಾಗೆಗಳು ಈ ಆಹಾರನ ತಿನ್ನೋವರೆಗೂ ಮನೆಯಲ್ಲಿ ಯಾರು ಕೂಡ ಊಟ ಮಾಡೋದಿಲ್ಲ, ಹಾಗಾಗಿ ಕಾಯ್ಕೊಂಡಿರ್ತಾರೆ. ಅಕಸ್ಮಾತ್ ಏನಾದರೂ ಈ ರೀತಿ ಆದಾಗ ಕಾಗೆಗಳು ಬರಲಿಲ್ಲ, ನೀವಿಟ್ಟಿರುವಂಥ ಊಟನ ತಿನ್ನಲಿಲ್ಲ ಅಂತ ಅಂದರೆ ಮತ್ತೆ ಇನ್ನೊಂದು ಸಲ ಊದ್ಬತ್ತಿನ ಬೆಳಗಿ ನಮಸ್ಕಾರ ಮಾಡ್ಕೋಬೇಕು, ಪ್ರಾರ್ಥನೆ ಮಾಡ್ಕೋಬೇಕು, ಮನಸ್ಸಿನಲ್ಲೇ ಅವ್ರ ಹತ್ರ ಕ್ಷಮೆ ಕೇಳ್ಕೋಬೇಕು. ಆದಮೇಲೂ ಕೂಡ ಕಾಗೆಗಳು ಬರಲಿಲ್ಲ ಅಂತಂದರೆ ಹಸುಗಳಿಗೆ ಕೊಡ್ಬೋದು. ಇದು ಕೂಡ ತುಂಬಾ ಒಳ್ಳೆಯದು. ಮೊದಲು ಕಾಗೆಗಳು, ಕಾಗೆ ಸಿಗಲಿಲ್ಲ ಅಂದರೆ ಹಸುಗಳಿಗೆ ಕೊಡಬೇಕು. ಹಸುಗಳು ತಿಂದು ಬಿಟ್ಟಿದ್ದನ್ನು ನಾಯಿಗಳು ಬೇಕಾದರೆ ತಿನ್ಬೋದು. ಅದಾದ ನಂತರ ಇರುವೆಗಳು, ಸಣ್ಣ ಸಣ್ಣ ಹುಳಗಳು, ಸಣ್ಣ ಪುಟ್ಟ ಪಕ್ಷಿಗಳು ಎಲ್ಲ ಕೂಡ ಈ ಆಹಾರವನ್ನು ತಿಂತವೆ. ಅಕಸ್ಮಾತ್ ಹಸುಗಳು ಸಿಗಲಿಲ್ಲ ಅಂದರೆ ನಾಯಿಗಳಿಗೆ ಈ ಊಟನ ಕೊಡ್ಬೋದಾ ಅಂತ ಕೂಡ ನಿಮಗೆ ಪ್ರಶ್ನೆ ಬರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ ಕೇಳಿ, ನಾಯಿಗಳು ಅವುಗಳ ಋಣವನ್ನು ತೀರಿಸೋ ಸಲುವಾಗಿ ನಾಯಿ ಜನ್ಮನ ಪಡ್ಕೊಂಡಿರ್ತವೆ. ಆದರೆ ಹಸು, ಕಾಗೆಗಳು ನಮ್ಮ ಕರ್ಮವನ್ನು ಕಳೆಯೋ ಸಲುವಾಗಿ ಬಂದಿರ್ತವೆ. ಹಾಗಾಗಿ ಮೊದಲು ಇಂಥ ನಾವು ಹಿರಿಯರ ಪೂಜೆ ಮಾಡಿರೋದು, ಶ್ರಾದ್ದ ಮಾಡಿರುವಂಥ ಆಹಾರವನ್ನು ಕಾಗೆಗಳಿಗೆ ಮತ್ತು ಹಸುಗಳಿಗೆ ಕೊಡಬೇಕು. ಎಷ್ಟೋ ಸಲ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ, ಅಂದರೆ ಮಕ್ಕಳು ಹುಟ್ಟಿದಾಗ ಹನ್ನೊಂದನೇ ದಿನಕ್ಕೆ ಸೂತಕ ಎಲ್ಲ ಕಳ್ಕೊಂಡು ಪೂಜೆ ಮಾಡ್ತೀವಲ್ಲ, ಆ ದಿನ ಏನಾದರೂ ದೋಷಗಳೆಲ್ಲ ಇದ್ದರೆ ಅದಕ್ಕೆ ತಕ್ಕಂತೆ ಹೋಮ ಹವನಗಳನ್ನ ಮಾಡೋದು, ದಾನ ಕೊಡೋದು, ಈ ಥರದ್ದೆಲ್ಲ ಪರಿಹಾರಗಳನ್ನ ಹೇಳ್ತಾರೆ. ಇನ್ನು ಕೆಲವು ಮಕ್ಕಳಿಗೆ ಮಕ್ಕಳನ್ನೇ ದಾನವಾಗಿ ಪಡ್ಕೊಳ್ಳೋ ಅಂಥ ಪರಿಹಾರ ಹೇಳ್ತಾರೆ. ಅದು ಯಾವ ರೀತಿ ಮಾಡಬೇಕು ಅಂದರೆ, ಮನೆ ಬಾಗಿಲಲ್ಲಿ ಹಸುನ ಕರ್ಕೊಂಡು ಬಂದು ನಿಲ್ಲಿಸಿ ಹಸುಗೆ ಮೊದಲು ಪೂಜೆ ಮಾಡಿ ಮ ಎಳೆ ಮಗುವನ್ನು ಒಂದು ಮೊರದಲ್ಲಿ ಮಲಗಿಸಿ ಆ ಮಗುವನ್ನು ಬೇರೆಯವ್ರ ಕೈನಲ್ಲಿ ಕೊಟ್ಟು ಹಸುವಿನ ಒಂದು ಭಾಗದಲ್ಲಿ ತಂದೆ ತಾಯಿ ನಿಂತ್ಕೊಳ್ತಾರೆ, ಇನ್ನೊಂದು ಕಡೆ ಆ ಮಗುವನ್ನು ಎತ್ಕೊಂಡು ಬೇರೆ ಯಾರಾದರೂ ಹೆಂಗಸರು ಅಥವಾ ಗಂಡಸರು ನಿಂತ್ಕೊಳ್ತಾರೆ. ಹಸುವಿನ ಸುತ್ತ ಮೂರು ಸಲ ಮೇಲ್ಭಾಗದಿಂದ ಕೆಳಭಾಗಕ್ಕೆ, ಮೇಲ್ಭಾಗದಿಂದ ಕೆಳಭಾಗಕ್ಕೆ ಮೂರು ಸಲ ಒಬ್ಬರು ಮೇಲಿಂದ ಕೊಟ್ಟರೆ ಇನ್ನೊಬ್ಬರು ಕೆಳಗಡೆಯಿಂದ ಮಗುವನ್ನು ತಗೊಳ್ತಾರೆ. ಈ ಥರ ಮೂರು ಸಲ ಮಾಡಬೇಕು. ಅನ್ ಅಂದರೆ ಹಸುವಿನ ಬೆನ್ನಿನ ಮೇಲಿಂದ ಕೊಡಬೇಕು, ಹಸುವಿನ ಕಾಲ ಕೆಳಗಡೆಯಿಂದ ಮಗುನ ತಗೊಳ್ಬೇಕು. ಈ ಥರ ಮೂರು ಸಲ ಮಾಡೋದ್ರಿಂದ ಅಂದರೆ ಮಗುವನ್ನು ಬೇರೆಯವರಿಂದ ಆ ತಂದೆ ತಾಯಿ ದಾನ ಪಡ್ಕೊಂಡಂಥ ಲೆಕ್ಕ ಬರುತ್ತೆ. ಆಗ ಅದರ ಕರ್ಮಗಳು ಕಳೆಯುತ್ತೆ, ಅದರ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಜಾತಕದ ದೋಷಗಳು ನಿವಾರಣೆ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ. ಇಂಥ ಒಂದು ಪರಿಹಾರ ನಮ್ಮನೇಲೂ ಕೂಡ ಒಂದು ಮಗುಗೆ ಹೇಳಿದರು. ಆದರೆ ಏನು ಗ್ರಹಚಾರ ಅಂತ ಗೊತ್ತಿಲ್ಲ, ಈ ಒಂದು ಪರಿಹಾರನ ಮಾಡುವಂಥ ಅವಕಾಶ ನಮಗೆ ಸಿಗಲೇ ಇಲ್ಲ. ಕೊನೆಗೆ ಆ ಮಗುನ ಉಳಿಸ್ಕೊಳ್ಳುವಂಥ ಅವಕಾಶನೂ ಕೂಡ ನಮಗೆ ಸಿಗಲಿಲ್ಲ. ಹೆಚ್ಚಾಗಿ ಇಂಥ ಪಿತೃಪಕ್ಷದಲ್ಲಿ ಹುಟ್ಟುವಂಥ ಮಕ್ಕಳಿಗೆ ಪಿತೃದೋಷ ಇರುತ್ತೆ ಅಂತ ನಾನು ಹೇಳಿದ್ದೆ. ಅಂಥ ಮಕ್ಕಳಿಗೇನೆ ಇಂಥ ಪರಿಹಾರಗಳನ್ನೆಲ್ಲ ಹೇಳೋದು. ಅಂದರೆ ಏನಾದರೂ ಅವರ ಹಿಂದಿನ ಜನ್ಮದ ಕರ್ಮ ಫಲಗಳ ಅನುಸಾರ ಅವರು ಈ ಈ ರೀತಿ ಪಿತೃಪಕ್ಷದಲ್ಲಿ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಅದನ್ನು ತೀರಿಸೋ ಸಲುವಾಗಿ ಮತ್ತೆ ಈ ಪಿತೃಪಕ್ಷದಲ್ಲಿ ಹುಟ್ಟಿ ಬಂದು ಅವರ ಕರ್ಮನ ತೀರಿಸ್ಬಿಟ್ಟು ಹೋಗ್ತಾರೆ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಕಾಗೆ ಮತ್ತು ಹಸುಗಳು ನಮ್ಮ ಕರ್ಮ ಫಲವನ್ನು, ನಮ್ಮ ದೋಷಗಳನ್ನು ನಿವಾರಣೆ ಮಾಡೋ ಸಲುವಾಗಿ ಇರುತ್ತೆ. ಹಾಗಾಗಿ ನಾಯಿಗಳು ಅವರ ಋಣನ ತೀರಿಸೋ ಸಲುವಾಗಿ ಅವು ನಾಯಿ ಜನ್ಮನ ಪಡ್ಕೊಂಡಿರ್ತವೆ. ಕೆಲವರು ಮಾತಿಗೆ ಹೇಳೋದನ್ನು ನಾವು ಕೇಳಿರ್ತೀವಿ ನೋಡಿ, ನಿಮ್ಮನೆ ನಾಯಿಯಾಗ ಹುಟ್ಟಾದ್ರೂ ನಿಮ್ಮ ಋಣ ತೀರಿಸ್ತೀವಿ ಅಂತ. ಆ ರೀತಿನಲ್ಲಿ ನಾಯಿಗಳು ಋಣ ತೀರಿಸೋ ಸಲುವಾಗಿ ಬಂದಿರ್ತವೆ. ಸ್ನೇಹಿತರೆ, ಪಿತೃಗಳ ಕಾರ್ಯ ಮಾಡುವಾಗ, ಶ್ರಾದ್ದ ಕಾರ್ಯಗಳನ್ನ ಮಾಡುವಾಗ ನಾವು ಇಡುವಂಥ ಆಹಾರವನ್ನು ಕಾಗೆ ತಿನ್ನಲಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರಿ ಅಲ್ವಾ? ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ. ಯಾರೆಲ್ಲ ಪಿತೃಗಳ ಕಾರ್ಯ ಮಾಡ್ತಾ ಇದ್ದೀರೋ ಶ್ರದ್ಧಾ ಭಕ್ತಿಯಿಂದ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?